Sandalwood ಕೊನೆಗೂ ಪೋಷ್ ಕಮಿಟಿಯನ್ನ ರಚನೆ ಮಾಡಿದೆ. ಎಸ್, ಇನ್ನು ಪೋಷ್ ಕಮಿಟಿಯ ಕುರಿತಂತೆ ಸಾಕಷ್ಟು ಚರ್ಚೆಗಳು ಆಗಿದ್ವು. ಅದರಲ್ಲಿ ಕೊನೆಗೂ ಪೋಷ್ ಕಮಿಟಿ ರಚನೆಯನ್ನ ಮಾಡಿದೆ Sandalwood. ಪರ ವಿರೋಧಗಳ ನಡುವೆಯೂ ಪೋಷ್ ಕಮಿಟಿ ರಚನೆಯನ್ನ ಮಾಡಲಾಗಿದೆ. ಒಟ್ಟು ಏಳು ಸದಸ್ಯರನ್ನ ಒಳಗೊಂಡ ಪೋಷ್ ಕಮಿಟಿಯ ರಚನೆಯಾಗದೆ. ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯಿಂದ ಈ ಕಮಿಟಿ ರಚನೆಯಾಗಿದ್ದು, ಇನ್ನು ಪೋಷ್ ಕಮಿಟಿ ರಚನೆಯನ್ನ ಮಾಡಬೇಕು ಅಂತ ಹೇಳಿ ಮಹಿಳಾ ಆಯೋಗ ಆದೇಶವನ್ನ ನೀಡಿತ್ತು. ಎಂ ನರಸಿಂಹಲು ಅಧ್ಯಕ್ಷತೆಯಲ್ಲಿ ಇದೀಗ ಕಮಿಟಿ ರಚನೆಯಾಗಿದೆ. ಇನ್ನು ಪೋಷ್ ಕಮಿಟಿಯ ಕುರಿತು ಸಾಕಷ್ಟು ಚರ್ಚೆಗಳು ಆಗಿತ್ತು. ಕೆಲವೊಂದಿಷ್ಟು ಜನ ಪೋಷ್ ಕಮಿಟಿಯ ಪರವಾಗಿ ಹೇಳಿಕೆಗಳನ್ನ ಕೊಡ್ತಾ ಇದ್ರು, ಇನ್ನು ಕೆಲವರು ವಿರೋಧವಾಗಿ ಪೋಷ್ ಕಮಿಟಿಯ ಕುರಿತಂತೆ ಚರ್ಚೆಗಳು ನಡೀತಾ ಇತ್ತು. ಕೊನೆಗೂ Sandalwood ಪೋಷ್ ಕಮಿಟಿ ರಚನೆಯನ್ನ ಮಾಡಿದೆ. ಪರ ವಿರೋಧಗಳ ನಡುವೆಯೂ ಕೂಡ ಪೋಷ್ ಕಮಿಟಿ ರಚನೆಯಾಗಿದೆ. ಒಟ್ಟು ಏಳು ಸದಸ್ಯರನ್ನ ಒಳಗೊಂಡಂತಹ ಪೋಷ್ ಕಮಿಟಿ ರಚನೆಯಾಗಿದೆ. ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯಿಂದ ರಚನೆಯಾಗಿದ್ದು, ಪೋಷ್ ಕಮಿಟಿ ರಚನೆಗೆ ಮಹಿಳಾ ಆಯೋಗ ಆದೇಶವನ್ನ ನೀಡಿತ್ತು. ಎಂ ನರಸಿಂಹಲು ಅಧ್ಯಕ್ಷತೆಯಲ್ಲಿ ಇದೀಗ ಪೋಷ್ ಕಮಿಟಿ ರಚನೆಯಾಗಿದೆ. ಕೊನೆಗೂ ಸ್ಯಾಂಡಲ್ವುಡ್ನಲ್ಲಿ ಪೋಷ್ ಕಮಿಟಿ ರಚನೆಯನ್ನ ಮಾಡಲಾಗಿದೆ. ಪರ ವಿರೋಧಗಳ ನಡುವೆಯೂ ಕೂಡ ಪೋಷ್ ಕಮಿಟಿ ರಚನೆಯನ್ನ ಮಾಡಲಾಗಿದೆ. ಇನ್ನು ಪೋಷ್ ಕಮಿಟಿ ಇನ್ನು ಈ ಕುರಿತಂತೆ ಸಾಕಷ್ಟು ಪರ ಹೇಳಿಕೆಗಳು ಕೇಳಿದ್ವಿ, ಹಾಗೆ ವಿರೋಧವಾಗಿಯೂ ಕೂಡ ಈ ಕುರಿತಂತೆ ಮಾತನಾಡಿದ್ರು. ಆದ್ರೆ ಕೊನೆಯದಾಗಿ Sandalwood ಪೋಷ್ ಕಮಿಟಿಯ ರಚನೆಯನ್ನ ಇದೀಗ ಮಾಡಿದೆ. ಒಟ್ಟು ಏಳು ಸದಸ್ಯರಲ್ಲೂ ಈ ಪೋಷ್ ಕಮಿಟಿ ರಚನೆಯಾಗಿದೆ. ಅಂದ್ರೆ ಈ ಪೋಷ್ ಕಮಿಟಿ ರಚನೆಯಾಗುವಲ್ಲಿ ಏಳು ಸದಸ್ಯರಿದ್ದಾರೆ. ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯಿಂದ ಕಮಿಟಿ ಪೋಷ್ ಕಮಿಟಿ ರಚನೆಗೆ ಮಹಿಳಾ ಆಯೋಗ ಕೂಡ ಆದೇಶವನ್ನ ನೀಡಿತ್ತು. ಎಂ ನರಸಿಂಹಲು ಅಧ್ಯಕ್ಷತೆಯಲ್ಲಿ ಇದೀಗ ಕಮಿಟಿ ರಚನೆಯಾಗಿದೆ. ಕೊನೆಗೂ ಪೋಷ್ ಕಮಿಟಿಯನ್ನ Sandalwood ರಚನೆ ಮಾಡಿದೆ. ಪರ ವಿರೋಧಗಳ ಚರ್ಚೆಯ ನಡುವೆಯೂ ಕೂಡ ಪೋಷ್ ಕಮಿಟಿ ರಚನೆಯಾಗಿದೆ. ಒಟ್ಟು ಏಳು ಸದಸ್ಯರು ಇರುವಂತಹ ಪೋಷ್ ಕಮಿಟಿಯ ರಚನೆ ಇದು. ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್ ದೂರವಾಣಿ ಸಂಪರ್ಕದಲ್ಲಿ. ಎಸ್ ಮಂಜುನಾಥ್, ಇನ್ನು ಏನು ಪೋಷ್ ಕಮಿಟಿಯ ಕುರಿತಂತೆ ಸಾಕಷ್ಟು ಪರ ವಿರೋಧ ಹೇಳಿಕೆಗಳು ನಡೀತಾ ಇತ್ತು, ಚರ್ಚೆಗಳು ಕೂಡ ನಡೀತಾ ಇತ್ತು. ಈ ಹಿನ್ನೆಲೆಯಲ್ಲಿ ಕೊನೆಗೂ Sandalwood ಪೋಷ್ ಕಮಿಟಿಯನ್ನ ರಚನೆ ಮಾಡಿದೆ. ಏನಿದು, ಈ ಕುರಿತು ಹೆಚ್ಚಿನ ಡೀಟೇಲ್ಸ್ ಏನಿದೆ?
ಆ, ದಿವ್ಯ, ಖಂಡಿತವಾಗ್ಲೂ ರಾಜ್ಯದಲ್ಲಿರುವಂತಹ ಚಲನ ಚಲನಚಿತ್ರ ವಾಣಿಜ್ಯ ವಾಣಿಜ್ಯ ಮಂಡಳಿಗೆ ಒಂದಷ್ಟು ದೂರುಗಳು ಬರ್ತವೆ. ಸಾಕಷ್ಟು ಮಹಿಳೆಯರು ಏನಿದ್ದಾರೆ, ನಟ ನಟಿಯರು, ಚಿತ್ರರಂಗದಲ್ಲಿರುವಂತಹ ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯಗಳ ದೌರ್ಜನ್ಯಗಳ ಪ್ರಕರಣಗಳ ಸಂಖ್ಯೆ ಜಾಸ್ತಿ ಆಗ್ತಿದಾವೆ. ನನ್ ಮೇಲೂ ಕೂಡ ಲೈಂಗಿಕ ದೌರ್ಜನ್ಯ ಎಸಗುವಂತ ಕೆಲಸ ಆಗಿದೆ ಎನ್ನುವಂತ ನಿಟ್ಟಿನಲ್ಲಿ ಸಾಕಷ್ಟು ಮಹಿಳೆಯರು ಆ ರಾಜ್ಯದ ಈ ಒಂದು ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ದೂರನ್ನ ಸಲ್ಲಿಸುವಂತ ಕೆಲಸ ಆಗ್ತದೆ. ಆ ಒಂದು ಸಂದರ್ಭದಲ್ಲಿ ಆ ಆರೋಪ ಮತ್ತು ಪ್ರತ್ಯಾರೋಪಗಳ ನಡುವೆಯೂ ಕೂಡ ಪೋಷ್ ಕಮಿಟಿಯನ್ನ ಕಮಿಟಿಯನ್ನ ರಚನೆ ಮಾಡಬೇಕು. ಇದು ಕನ್ನಡ ಚಿತ್ರರಂಗದಲ್ಲಿರುವಂತಹ ಮಹಿಳೆಯರಿಗೆ ಯಾವುದೇ ರೀತಿಯಂತಹ ಸಮಸ್ಯೆ ಆಗ್ಬಾರ್ದು. ಒಂದ್ ವೇಳೆ ಸಮಸ್ಯೆ ಆಗಿದ್ರು ಕೂಡ ಈ ಕಮಿಟಿ ಮೂಲಕವಾಗಿ ಏನೇ ತೊಂದರೆ ತೊಂದರೆ ಆದ್ರೂ ಕೂಡ ಅದನ್ನ ಸರಿಪಡಿಸುವಂತಹ ಕೆಲಸ ಆಗ್ಬೇಕು. ಜೊತೆಗೆ ಯಾರಾದ್ರೂ ನೊಂದಂತಹ ಮಹಿಳೆಯರಿದ್ರೆ ಅವ್ರಿಗೂ ಕೂಡ ಸೂಕ್ತವಾದಂತಹ ಒಂದು ರಕ್ಷಣೆ, ಜೊತೆಗೆ ಯಾರು ಇವ್ರ ಮೇಲೆ ಅಂದ್ರೆ ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯವನ್ನ ಎಸಗ್ತಾರೋ ಅವರ ವಿರುದ್ಧವಾಗೂ ಕೂಡ ಸೂಕ್ತ ಕ್ರಮಕ್ಕೆ ಮುಂದಾಗಬಹುದು ಎನ್ನುವಂತ ನಿಟ್ಟಿನಲ್ಲಿ ಈ ಒಂದು ಕಮಿಟಿ ಕಮಿಟಿ ಇರುವಂತದ್ದು. ಹಲವಾರು ರಾಜ್ಯಗಳಲ್ಲಿ ಈ ಕಮಿಟಿಯನ್ನು ಈಗಾಗಲೇ ರಚನೆ ಮಾಡಿರುವಂತದ್ದು. ರಚನೆ ಆಗಿರುವಂತಹ ಕಮಿಟಿಯಲ್ಲಿ ಸಾಕಷ್ಟು ಸದಸ್ಯರುಗಳಿರುವಂತದ್ದು. ಮಹಿಳೆಯರಿಗೆ ಏನೇ ತೊಂದರೆ ಆದ್ರೂ ಕೂಡ, ಅದರಲ್ಲೂ ಚಲನಚಿತ್ರ ಆ ಒಂದು ಡಿಪಾರ್ಟ್ಮೆಂಟ್ ಅಲ್ಲಿರುವಂತಹ ಮಹಿಳೆಯರಿಗೆ ಏನೇ ತೊಂದರೆ ಆದ್ರೂ ಕೂಡ ಈ ಕಮಿಟಿಯನ್ನ ರಚನೆ ಮಾಡಿಕೊಂಡು ಆ ಕಮಿಟಿಯಲ್ಲೇ ಆದೇಶವನ್ನ ಕೊಡುವಂತ ಕೆಲಸ ಆಗ್ತದೆ. ಯಾರೇ ತಪ್ಪು ಮಾಡಿದ್ರು ಕೂಡ ಅವರ ವಿರುದ್ಧವಾಗಿ ನಿರ್ದಾಕ್ಷಿಣ್ಯವಾಗಿ ಕ್ರಮವನ್ನ ತೆಗೆದುಕೊಳ್ಳುವಂತ ಕೆಲಸ ಆಗ್ತಿತ್ತು. ಅದೇ ರೀತಿಯಾಗಿ ಕರ್ನಾಟಕದಲ್ಲೂ ಕೂಡ ಈ ಕಮಿಟಿ ರಚನೆ ಮಾಡಿದ್ರೆ ಸಿನಿ ರಂಗದಲ್ಲಿರುವಂತಹ ಮಹಿಳೆಯರಿಗೆ ಆ ಈ ಒಂದು ಸಮಸ್ಯೆ ಏನಿದೆಯೋ ಆ ಸಮಸ್ಯೆಯನ್ನ ಆಲಿಸಬೇಕಾದಂತ ಒಂದು ಉನ್ನತವಾದಂತಹ ಒಂದು ಕಮಿಟಿ ಬೇಕಾಗತ್ತೆ ಎನ್ನುವಂತ ಕೂಡ ಈ ಒಂದು ಅಂದ್ರೆ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ದೂರನ್ನ ಸಲ್ಲಿಸ್ತಾರೆ. ಜೊತೆಗೆ ಅಲ್ಲಿ ಪರ ವಿರೋಧಗಳು ವ್ಯಕ್ತ ಆಗ್ತವೆ. ಸಾಕಷ್ಟು ನಿರ್ಮಾಪಕರು ಈ ಒಂದು ಕಮಿಟಿ ರಚನೆ ಆದ್ರೆ ವ್ಯಾಲ್ಯೂ ಇರಲ್ಲ, ಕರ್ನಾಟಕದಲ್ಲಿ ಸಿನಿ ತಾಯಿ ತಾರೆಯರಿಗೆ ಕೆಟ್ಟ ಹೆಸರು ಬರುತ್ತೆ ಎನ್ನುವಂತ ನಿಟ್ಟಿನಲ್ಲಿ ವಿರೋಧವನ್ನ ವ್ಯಕ್ತಪಡಿಸ್ತಾರೆ. ಜೊತೆಗೆ ಒಂದಷ್ಟು ಜನರು ಕೂಡ ಪರವನ್ನು ಕೂಡ ಅಂದ್ರೆ ಈ ಒಂದು ಕಮಿಟಿ ರಚನೆ ಆಗ್ಬೇಕೆನ್ನುವಂತ ನಿಟ್ಟಿನಲ್ಲಿ ಬ್ಯಾಟಿಂಗ್ ಅನ್ನ ಬೀಸುವಂತ ಕೆಲಸ ಮಾಡ್ತಾರೆ. ಈ ಪರದ ಪರ ವಿರೋಧಗಳ ನಡುವೆಯೂ ಕೂಡ ಇದೀಗ ಕಮಿಟಿ ರಚನೆ ಮಾಡಿದ್ದೇವೆ ಎನ್ನುವಂತ ನಿಟ್ಟಿನಲ್ಲಿ ಚಲನಚಿತ್ರ ವಾಣಿಜ್ಯ ಮಂಡಳಿಯಿಂದ ಮಹಿಳಾ ಆಯೋಗಕ್ಕೆ ಈ ಪತ್ರವನ್ನ ರವಾನಿಸುವಂತ ಕೆಲಸ ಮಾಡಿದ್ದಾರೆ. ಮಹಿಳಾ ಆಯೋಗದ ಒಂದು ಬೇಡಿಕೆ ಏನಿತ್ತು ಜೊತೆಗೆ ಒಂದು ಆದೇಶವನ್ನು ಕೂಡ ಹೊರಡಿಸಿದ್ರು. ಈ ಸಂಬಂಧಪಟ್ಟಾಗೆ ನೀವು ರಚನೆ ಮಾಡ್ಲೇಬೇಕು, ಇಲ್ಲದೇ ಇದ್ದ ಪಕ್ಷದಲ್ಲಿ ನಮ್ಮ ಕಡೆಯಿಂದ ಏನೆಲ್ಲ ಆ ಕ್ರಮಗಳನ್ನು ತೆಗೆದುಕೊಳ್ಬೇಕಾಗತ್ತೆ, ಆ ಕ್ರಮವನ್ನ ತೆಗೆದುಕೊಳ್ಳೆ ಕೊಂಡೆ ತೆಗೆದುಕೊಳ್ತೇವೆ ಎನ್ನುವಂತ ಎಚ್ಚರಿಕೆಯನ್ನು ಕೂಡ ಮಹಿಳಾ ಆಯೋಗ ಆ ಈ ಒಂದು ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಆ ಒಂದು ಆದೇಶವನ್ನು ಹೊರಡಿಸಿರ್ತಾರೆ. ಆದೇಶದ ಬೆನ್ನಲ್ಲೂ ಕೂಡ ಒಂದು ಎರಡು ಮೂರು ತಿಂಗಳ ಸಮಯಾವಕಾಶ ತೆಗೆದುಕೊಂಡು ಇದೀಗ ಕಮಿಟಿಯನ್ನ ರಚನೆ ಮಾಡಿರುವಂತದ್ದು. ಒಟ್ಟು ಏಳು ಸದಸ್ಯರನ್ನ ಒಳಗೊಂಡಂತಹ ಈ ಒಂದು ಕಮಿಟಿ ಏನಿದೆಯೋ ಇದು ಇನ್ನು ಮುಂದೆ ರಾಜ್ಯದಲ್ಲಿರುವಂತಹ ಸಿನಿ ತಾರೆಯರಿಗೆ ಒಂದು ಸೇಫರ್ ಸೈಡ್ ಕಮಿಟಿ ಅಂದ್ರೆ ತಪ್ಪಾಗಲ್ಲ. ಈ ಕಮಿಟಿ ರಚನೆ ಆಗಿರೋ ಕಾರಣದಿಂದಾಗಿ ಏನೇ ದೂರುಗಳು ಇದ್ರೂ ಕೂಡ ಅದರಲ್ಲೂ ಪ್ರಮುಖವಾಗಿ ಮೈ ಮಹಿಳೆಯ ಮಹಿಳೆಯರಿಗೆ ಆಗ್ತಿರುವಂತಹ ಲೈಂಗಿಕ ದೌರ್ಜನ್ಯ ಪ್ರಕರಣಗಳಿರ್ತಾವೋ ಆ ಪ್ರಕರಣಗಳನ್ನ ತಡೆಗಟ್ಟಲಿಕ್ಕೆ, ಆದಂತಹ ಪ್ರಕರಣಗಳಿಗೆ ಸೂಕ್ತ ಕ್ರಮವನ್ನು ತೆಗೆದುಕೊಳ್ಳಿಕ್ಕೆ ಉನ್ನತವಾದಂತಹ ಕಮಿಟಿ ಅಂದ್ರೆ ತಪ್ಪಾಗಲ್ಲ. ಈ ಕಮಿಟಿಯಲ್ಲಿ ಸದ್ಯಕ್ಕೆ ಎಂ ನರಸಿಂಹಲು ಅಧ್ಯಕ್ಷ ಸ್ಥಾನವನ್ನ ವಹಿಸ್ಕೊಂಡ್ರೆ, ಎಂ ಎನ್ ಕುಮಾರ್ ಅವರು, ಸಾರಾ ಗೋವಿಂದ್ ಅವರು, ಎಂ ಎನ್ ಎಂ ಸುರೇಶ್ ಅವರು ಸೇರಿದಂತೆ ಅನ್ನಪೂರ್ಣ ರವರು.
ರವರು, ಬಿ ಎಲ್ ನಾಗರಾಜು ಸೇರಿದಂತೆ ಆ, ಅನಿತಾ ರಾಣಿ ಎನ್- ಎನ್ನುವಂತವ್ರು ಈ ಇಷ್ಟು ಸದಸ್ಯರನ್ನು ಒಳಗೊಂಡಂತೆ ರಚನೆ ಆಗಿರುವಂತದ್ದು. ಈ ರಚನೆ ಸಂಬಂಧಪಟ್ಟಾಗೆ ಯಾರು ಆದೇಶವನ್ನು ಹೊರಡಿಸಿದ್ರು ಆ ಮಹಿಳಾ ಆಯೋಗಕ್ಕೂ ಕೂಡ ಈ ಕಮಿಟಿ ರಚನೆ ಮಾಡಿರುವಂತ ಸಂಬಂಧಪಟ್ಟಕ್ಕೂ ಲೆಟರ್ನ ಕಳಿಸುವ ಮೂಲಕವಾಗಿ ನಾವು ರೆಡಿ ಇದ್ದೇವೆ, ಮಹಿಳೆಯರಿಗೆ ಇನ್ನು ಆಗ್ತಿರುವಂತ ಸಮಸ್ಯೆಗಳನ್ನ ಬ್ರೇಕ್ ತರುವಂತ ಕೆಲಸಕ್ಕೆ ಮುಂದಾಗ್ತೇವೆ ಎನ್ನುವಂತ ನಿಟ್ಟಿನಲ್ಲಿ ಸದ್ಯಕ್ಕಂತೂ ಈ ಒಂದು ಕಮಿಟಿಯನ್ನ ಅಂತೂ ಇಂತೂ ರಚನೆ ಮಾಡಿಕೊಂಡು ಮಹಿಳೆಯರ ಪರವಾಗಿದ್ದೇವೆ ಎನ್ನುವಂತ ಸಂದೇಶವನ್ನು ಕೂಡ ಒಟ್ಟಾರೆ ಕೊಟ್ಟಿರುವಂತದ್ದು Divya.
Okay, thank you Manjunath ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.